ಈ ಪುಣ್ಯ ಬೀಜವನ್ನ ಮೋಕ್ಷಕ್ಕೆ ಕಾರಣ ಅಂತ ಹೇಳಿದ್ರಲ್ಲ, ಈ ಪುಣ್ಯ ಬೀಜವು ಮತ್ತು ಎರಡು ವಿಧವಾಗಿದೆ ಅಂತ ತಿಳಿಸ್ತಾರೆ. ಯಾವುದು ಅಂದರೆ ಅದು ಪುಣ್ಯ ಬೀಜ ಅಂತ ಯಾವುದು ಕರೆಸ್ಕೋತದೆ ಅಂದರೆ ಒಂದು ಮಾತು ತಿಳಿಸ್ತಾರೆ. ಯತ್ಸತಾಂ ಉಪಕಾರಾರ್ಥಂ ಪಶ್ಚಾತ್ತಾಪಂ ತು ಯದ್ಭವೇತ್ ಸಂಕಟೇಪಿ ಕೃತಂ ಯತ್ತು ಪುಣ್ಯ ಬೀಜಂ ತು ಪಾತಕಂ. ಸಜ್ಜನರ ಉಪಕಾರಕ್ಕಾಗಿ ನೀವೇನು ಕಷ್ಟವನ್ನು ಪಟ್ಟಿದ್ದೀರಿ, ಪಶ್ಚಾತ್ತಾಪ ಪಟ್ಟಿದ್ದೀರಿ, ನೀವು ಕೆಲವೊಂದು ಸಂದರ್ಭದಲ್ಲಿ ಕೃತಂ ಯತ್ತು ಆ ಸಜ್ಜನರ ಉಪಕಾರಕ್ಕೋಸ್ಕರವಾಗಿ ನೀವೇನೋ ಒಂದು ತಪ್ಪನ್ನು ಮಾಡಿದ್ದರೂ ಸಹಿತ ಸಜ್ಜನರ ಒಳಿತಿಗಾಗಿ ನೀವು ಯಾವುದೋ ಒಂದು ತಪ್ಪನ್ನು ಮಾಡಿ, ಕೆಟ್ಟ ಕೆಲಸವನ್ನು ಮಾಡಿ ಆ ಸಜ್ಜನರಿಗೆ ಉಪಕಾರವನ್ನು ನೀವು ಮಾಡಿದ್ರಿ ಅಂತಾದರೆ ಆ ಪಾಪವೂ ಕೂಡ ನಿಮಗೆ ಪುಣ್ಯವನ್ನು ಸಂಪಾದಿಸಿಕೊಡ್ತದಂತೆ. ಯಾವಾಗ ಅಂತ ಹೇಳಿದ್ರೆ ಸ್ನಾನೋಪವಾಸ ಯಾತ್ರಾದವು ಹಿಮಕ್ಷುತೃಕ್ಷಮಾದಿನ ದುಃಖಂ ಪುಣ್ಯಫಲಂ ದತ್ವಾ ಪುಣ್ಯಮೇವಾಭಿವರ್ಧಯೇತ್. ಪಾಪ ಮಾಡಿದರೆ ಏನಪ್ಪ ಫಲ ಅಂದರೆ ದುಃಖವನ್ನು ಪಡಬೇಕು, ಇದು ನಿಶ್ಚಯ. ಇದು ಯಾವನು ಪುಣ್ಯವನ್ನು ಮಾಡಿರ್ತಾನೋ ಅವನು ಸುಖವನ್ನು ಪಡುತ್ತಾನೆ, ಯಾವನು ಪಾಪವನ್ನು ಮಾಡಿರ್ತಾನೋ ಅವನು ದುಃಖವನ್ನು ಪಡಬೇಕು. ಆದರೆ ನೀನು ಸಜ್ಜನರ ಉಪಕಾರಕ್ಕಾಗಿ ನೀನು ಮಾಡಿರತಕ್ಕಂತಹ ಒಂದು ಕೆಟ್ಟ ಕೆಲಸ, ಅದು ಪಾಪದ ಕೆಲಸವೇ ಆಗಿದ್ದರೂ ಸಹಿತ ಅದು ನಿನಗೆ ದುಃಖವನ್ನು ಕೊಡ್ತದೆ. ಆ ದುಃಖವೂ ಕೂಡ ನಿನಗೆ ಪುಣ್ಯವನ್ನು ಸಂಪಾದಿಸಿಕೊಡ್ತದೆ. ನೀನು ಪಟ್ಟಿರತಕ್ಕಂತಹ ದುಃಖ ಅದು ಪುಣ್ಯವನ್ನು ಸಂಪಾದಿಸಿಕೊಡ್ತದೆ. ಅದಕ್ಕಾಗಿ ನೀನೇನೋ ಒಂದು ಪಾಪದ ಕೆಲಸ ಮಾಡಿಬಿಟ್ಟಿದಿ, ನೀನು ಒಂದು ಯಾತ್ರೆಗೆ ಹೊರಟಿ, ಯಾತ್ರೆ ಹೊರಡುವಾಗ ಅನೇಕ ದುಃಖಗಳು, ಕಲ್ಲು ಮುಳ್ಳುಗಳು ನಡ್ತಾವೆ, ಅನೇಕ ಶೀತದ ಬಾಧೆ ಆಗ್ತದೆ. ಇದೆಲ್ಲ ದುಃಖವನ್ನೇನು ಪಡ್ತೀಯಲ್ಲ ಯಾತ್ರೆಗಾಗಿ, ತೀರ್ಥಕ್ಷೇತ್ರ ಯಾತ್ರೆಗಾಗಿ ನೀನು ದುಃಖ ಪಟ್ಟಿಯಲ್ಲ, ನೀನು ಸಜ್ಜನರ ಉಪಕಾರಕ್ಕಾಗಿ ಮಾಡಿರತಕ್ಕಂಥ ಒಂದು ಪಾಪದ ಕೆಲಸ ನಿನಗೂ ಏನೋ ಒಂದು ಆ ಉಪಕಾರವನ್ನು ಮಾಡಿದರ ಪುಣ್ಯದ ಫಲವಾಗಿ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಿಸ್ಲಿಕ್ಕೆ ಹಚ್ತದದು. ಆ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡುವಾಗ ನಿನಗೇನು ದುಃಖ ಆಗತ್ತಲ್ಲ, ಅಲ್ಲಿ ಮಾಡಿದ ಪಾಪದ ದುಃಖವನ್ನು ಇಲ್ಲಿ ಅನುಭವಿಸ್ತಾನಂತೆ. ಆ ತೀರ್ಥಕ್ಷೇತ್ರ ಯಾತ್ರೆಯಲ್ಲಿ ಮಾಡುವಂತಹ ದುಃಖ ಅದು ನಿನಗೆ ಪುಣ್ಯವನ್ನೇ ತಂದು ಕೊಡ್ತದೆ. ಇವತ್ತು ತೀರ್ಥಕ್ಷೇತ್ರ ಯಾತ್ರೆ ಮಾಡುವಾಗ ನಾನು ಇಷ್ಟು ದೂರ ಪಾದಯಾತ್ರೆ ಮಾಡಿದೆ, ನನ್ನ ಕಾಲೆಲ್ಲ ಉರಿ ಬಂತು, ದುಃಖ ಆಯಿತು, ಒದ್ದಾಡ್ತಿದ್ದೇನೆಂದರೆ ನೀನು ಯಾರಿಗೋ ಒಬ್ಬರಿಗೆ ಉಪಕಾರ ಮಾಡಲಿಕ್ಕೆ ಹೋಗಿ ಕೆಟ್ಟ ಕೆಲಸ ಮಾಡಿದ್ದಿ, ಅದರ ಫಲವಾಗಿ ಈ ದುಃಖವನ್ನು ಅನುಭವಿಸ್ತಾ ಇದ್ದೀಯಾ.
ಅದು ಕೂಡ ನೀನು ತೀರ್ಥಕ್ಷೇತ್ರ ಯಾತ್ರೆ ಮಾಡಿರೋದ್ರಿಂದ ಆ ಪಾಪವೂ ಹೊರಟೋಗಿ ನಿನಗೆ ಪುಣ್ಯವೇ ಸಂಪಾದನೆಯನ್ನು ಒದಗಿಸಿಕೊಡ್ತದೆ. ಅದಕ್ಕಾಗಿ ಸಜ್ಜನರಿಗೆ ಮಾಡುವಂಥ ಉಪಕಾರಕ್ಕೆ ಎಷ್ಟು ಮಹತ್ವ ಇದೆ. ಇವತ್ತು ಪಾದಯಾತ್ರೆ ಮಾಡಲ್ಲ ಬಿಡಿ, ಎಲ್ಲರೂ ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬಂದ್ಬಿಡ್ತಾರೆ. ಅವರು ಬಹಳ ಪುಣ್ಯವನ್ನು ಮಾಡಿದ್ದಾರೆ ಅಂತ ಇಟ್ಕೊಳ್ಬೇಕಷ್ಟೇನೆ. ಹಾಗಾಗಿ ಆ ನಿಟ್ಟಿನಲ್ಲಿ ದುಃಖಂ ಪುಣ್ಯಫಲಂ ದತ್ವಾ ಪುಣ್ಯಮೇವ ಅಭಿವರ್ಧಯೇ, ಅದು ಪುಣ್ಯವನ್ನೇ ಸಂಪಾದನೆಯನ್ನು ಕೊಡ್ತದೆ. ಇನ್ನು ಕೆಲವರು ಇರ್ತಾರೆ ನಾಸ್ತಿಕ್ಯ ಬುದ್ಧಿಯಿಂದ, ದ್ವೇಷ ಬುದ್ಧಿಯಿಂದ ಏನೆಲ್ಲ ಕಾರ್ಯಗಳನ್ನು ಸಜ್ಜನರಿಗೆ ಹಿಂಸೆ ಮಾಡಲಿಕ್ಕೆ ಹಾಗೆ ಮಾಡಿರ್ತಾರೆ. ಅವರಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಪಾಪವೇ ಅಭಿವೃದ್ಧಿ ಆಗ್ತದಂತೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ, ಅದನ್ನೇನು ಹೇಳೋದು ಬೇಡವೇ ಬೇಡ, ಎಲ್ಲರಿಗೂ ತಿಳಿದೇ ಇರ್ತದೆ. ಹಾಗಾಗಿ ಉತ್ತಮವಾಗಿರ್ತಕ್ಕಂತಹ ಕರ್ಮಗಳನ್ನು ಸಜ್ಜನರ ಉಪಕಾರಕ್ಕಾಗಿ ಅಲ್ಲಿ ಭಗವಂತ ಇದ್ದಾನೆ ಅಂತ ಕರ್ಮಗಳನ್ನು ನಾವು ಮಾಡಿದರೆ ಅದು ಅತ್ಯಂತ ಪ್ರೀತಿದಾಯಕವಾಗ್ತದೆ. ಅದಕ್ಕಾಗಿ ಹೇಳಿದರು, ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಹೀಗೆ ನೀನು ಉತ್ತಮವಾಗಿರ್ತಕ್ಕಂತಹ ಕರ್ಮಗಳನ್ನು ಮಾಡ್ತಾ ಹೋದರೆ ಭಗವಂತನ ಅನುಗ್ರಹದಿಂದ ನಿನ್ನ ಸಂಚಿತವಾದ ಆಗಾಮಿನಿಯಾಗಿರ್ತಕ್ಕಂತಹ ಎಲ್ಲ ಕರ್ಮಗಳು ಕೂಡ ನಷ್ಟವಾಗ್ತಾವೆ. ಇದರಿಂದ ಒಳ್ಳೆಯ ವಿಷ್ಣೋ ಸಂಕೀರ್ತನಂ ಭಕ್ತ್ಯ ತಪೋ ಬ್ರಾಹ್ಮಣ ತೋಷಣಂ ತೀರ್ಥ ಸೇವಾ ತೀರ್ಥಯಾತ್ರಾ ಹಿಂಸಾ ದಾನಂ ಪ್ರಪಾದಿಕಂ. ಇದು ಸಂಚಿತವಾದ ಹೀಗೆ ಕರ್ಮಗಳು ಅಂತಂದಾಗ, ಒಳ್ಳೆಯ ಸತ್ಕರ್ಮಗಳನ್ನು ಮಾಡಿ ಅಂತಂದಾಗ ಯಾವುದೆಲ್ಲ ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ತಾರೆ. ತೀರ್ಥ ಸೇವಾ, ತೀರ್ಥಯಾತ್ರಾ, ಅಹಿಂಸಾ, ದಾನಂ, ಪ್ರಪಾದಿಕಂ, ದಾನವನ್ನು ಮಾಡುವಂತಹದ್ದು. ಪ್ರಪಾದಿಕಂ, ಪ್ರಪ ಅಂತ ಹೇಳಿದ್ರೆ ಎಲ್ಲ ತೀರ್ಥಯಾತ್ರೆಗಳು ಎಲ್ಲೆಲ್ಲ ಹೋಗ್ತಿರ್ತಾರೆ ಅವರಿಗೆಲ್ಲ ನೀರು ಕುಡಿಯುವ ವ್ಯವಸ್ಥೆ ಮಾಡುವಂತಹದ್ದು, ಅವರಿಗೆ ಬೇಕಾದ ಆಹಾರ ಪೋಷಣೆಗಳಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡತಕ್ಕಂಥದ್ದು. ಮಾತಾಪಿತೃ ಗುರುಣಾಂಚ, ತಂದೆ ತಾಯಿ ಗುರುಗಳ ಸಂತೋಷಗೊಳಿಸಬೇಕು. ಇದು ನಮ್ಮ ಎಲ್ಲ ಸಂಚಿತವಾದ ಬೇರೆ ಬೇರೆ ಜನ್ಮಾಂತರಗಳಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನು ಅದು ಪರಿಹರಿಸ್ತದೆ ಅಂತ. ಇವತ್ತು ತಂದೆ ತಾಯಿಗಳನ್ನ ದೂರವಿಟ್ಟು ತಾವೂ ದೂರ ಇದ್ದು ಏನೇನೋ ವಿಧವಾಗಿರತಕ್ಕಂತಹ ಕರ್ಮಗಳನ್ನು ಆಚರಣೆ ಮಾಡುವವರಿದ್ದಾರೆ. ಅದೆಷ್ಟೋ ಜನ ತಂದೆ ತಾಯಿಯಂದಿರನ್ನು ದೂರ ಇಟ್ಟು ಕರ್ಮಗಳನ್ನು ಮಾಡುವವರಿದ್ದಾರೆ. ಅದು ಪಾಪಕಾರಿಯೇ ಆಗತ್ತೆ, ಪಾಪಹೃದ್ಭವೇ, ಅದು ಪಾಪಕಾರಿ ಆಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ಅದನ್ನು ಬಿಡಬೇಕು. ವಿಶೇಷವಾಗಿ ವಿಪ್ರಾವಜ್ಞ ಸತಾಂ ದ್ವೇಷೋ ದಯಾ ದಾನಾದಿವರ್ಜನಂ ಮಾತಾ ಪಿತೃ ಗುರೂಣಾಂಚ ಪ್ರೀತಿಹೃತ್ ಪುಣ್ಯಹೃದ್ಭವೇ.
ಇದೇ ರೀತಿಯಾಗಿ ಯಾರು ತಂದೆ ತಾಯಿಯಂದಿರನ್ನು ದೂರ ಇಡ್ತಾರೆ, ಬ್ರಾಹ್ಮಣರನ್ನ ದೂಷಿಸ್ತಾರೆ, ದಯಾದಾನಾದಿಗಳಿಂದ ದೂರ ಇರ್ತಾರೆ, ಅವರು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪುಣ್ಯವೂ ಕೂಡ ಇಲ್ಲಿ ಅದು ಕಳೆದು ಹೋಗ್ತದೆ, ಪುಣ್ಯ ಹೊರಟೋಗಿಬಿಡ್ತದೆ. ಇನ್ನಂತೂ ಪಾಪಂತೂ ಅಧಿಕವಾಗಿಯೇ ಇರ್ತದೆ, ಏನು ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ವಿಶೇಷವಾಗಿ ತಂದೆ ತಾಯಿಯಂದಿರನ್ನ ವಿಶೇಷವಾಗಿ ಗೌರವಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಉಪನಿಷತ್ತು ಹೇಳ್ತದೆ. ಮೊದಲಿಗೆ ತಾಯಿ, ಇಲ್ಲಿ ಹೇಳುವಾಗಲೂ ಕೂಡ ಮಾತಾ ಪಿತ್ರೋಶ್ಚ ಅಂತ ಹೇಳ್ತದೆ, ಪಿತೃಮಾತೃ ಅಂತ ಹೇಳಿಲ್ಲ. ತಾಯಿಗೆ ವಿಶೇಷವಾದ ಸ್ಥಾನವನ್ನು ನೀಡಿದೆ. ಹೀಗೆ ಅವರಿಗೆ ವಿಶೇಷವಾದ ಸತ್ಕಾರಾದಿಗಳನ್ನು ಮಾಡಬೇಕು, ಅವರನ್ನ ಗುರುಗಳಂತೆ ನಾವು ಕಾಣಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಷ್ಟೇ ಅಲ್ಲ, ಕೇವಲ ತಂದೆ ತಾಯಿ ವಿದ್ಯೆಯನ್ನು ಉಪದೇಶ ಮಾಡಿದವರಷ್ಟೇ ಗುರುಗಳಲ್ಲ. ಪಿತೃವ್ಯೋ ಮಾತುಲೋ ಭ್ರಾತ ಜ್ಯೇಷ್ಠ ಶ್ವಶು ಸ್ವಸಾಗ್ರಜಾಹ ಪಿತ್ರೋ ಸ್ವಸಾರೌ ಶಶುರೋ ಯಶ್ಚ ವಿದ್ಯೋಪದೇಶಕಃ. ದೊಡ್ಡಪ್ಪ, ಸೋದರ ಮಾವ, ದೊಡ್ಡ ಅಣ್ಣ, ಅದೇ ರೀತಿಯಾಗಿ ಶ್ವಶ್ರು ಸ್ವಸಾಗ್ರಜಾಹ, ಶ್ವಶ್ರು ಸ್ವಸಾಗ್ರಜಾಹ, ನಮ್ಮ ಅಕ್ಕ ತಂಗಿಯರು, ಹೆಣ್ಣು ಕೊಟ್ಟ ಮಾವ, ಶಾಸ್ತ್ರ ವಿದ್ಯೋಪದೇಶಕ, ಇವರೆಲ್ಲರೂ ಕೂಡ ಗುರುಸ್ಥಾನವನ್ನು ಪಡೆದಿದ್ದಾರೆ. ಇವರೆಲ್ಲರನ್ನು ಕೂಡ ಸದಾಕಾಲ ಗೌರವಿಸಬೇಕು. ಸದಾ ಮಾನ್ಯ ನಾವಮಾನ್ಯಾಹ, ಇವರನ್ನ ಅವಮಾನಿಸಬಾರದು. ಅದೇ ರೀತಿಯಾಗಿ ಬ್ರಾಹ್ಮಣರಿಗೆ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ಇದರಿಂದ ಆ ಸತ್ಕಾರವನ್ನು ಮಾಡಿದಾಗ ನಮ್ಮ ಎಲ್ಲ ಅನರ್ಥಗಳು ಪರಿಹಾರವಾಗ್ತವೆ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಯಾವ ಬ್ರಾಹ್ಮಣರ ದ್ವೇಷದಿಂದ ಯಾರೆಲ್ಲ ಅನರ್ಥವನ್ನು ಅನುಭವಿಸಿದ್ದಾರೆ ಅಂತ ತಿಳಿಸ್ತಾರೆ ಇಲ್ಲಿ. ಇಂದ್ರದ್ಯುಮ್ನೋ ಗಜೋ ಜಾತಃ, ನಿನ್ನೆಯ ಪ್ರವಚನದಲ್ಲಿ ಹೇಳಿದ್ವಿ. ಅಗಸ್ತ್ಯ ಋಷಿಗಳು ಬಂದಾಗ ಇಂದ್ರದ್ಯುಮ್ನ ರಾಜ ಅವರನ್ನ ಆದರಿಸದೆ ತಿರಸ್ಕರಿಸಿದ್ದಕ್ಕಾಗಿ ಅದರ ಫಲವಾಗಿ ಅವನು ಗಜ ಯೋನಿಯನ್ನು ಹೊಂದಿದವನಾದ. ಸಮುದ್ರ ಶೋಷಮಾಪನ್ನ ಚಂದ್ರಮ ರಾಜಯಕ್ಷ್ಮವಾನ್, ಸಮುದ್ರ ಶುಷ್ಕವಾಗಿ ಹೋಯಿತು. ಚಂದ್ರನು ಕೂಡ ಕಳಂಕದಿಂದ ಕೂಡಿದವನಾದ. ನಹುಷ ರಾಜ ಅಗಸ್ತ್ಯ ಋಷಿಗಳನ್ನೇ ಅವನು ಅವಮಾನಿಸಿದ್ದಕ್ಕಾಗಿ ಸ್ವರ್ಗದಿಂದ ಚ್ಯುತನಾದ. ಹೀಗೆ ನಲಕೂಬರ ಮಣಿಗ್ರೀವರು ನಾರದರಿಗೆ ಅವಮಾನಿಸಿದ್ದಕ್ಕಾಗಿ ವೃಕ್ಷ ಯೋನಿಯನ್ನು ಪಡೆದರು. ಇಷ್ಟೇ ಯಾಕೆ, ಪಾಂಡುರಾಜ ಬ್ರಾಹ್ಮಣರನ್ನು ಅವಮಾನಿಸಿದ್ದಕ್ಕಾಗಿ ಮಕ್ಕಳಿಲ್ಲದಿರುವವನಾದ.
ಕಲ್ಮಾಷಪಾದ ರಾಜನು ಕೂಡ ಬ್ರಾಹ್ಮಣರ ಅವಮಾನದಿಂದ ಅವನು ಕೂಡ ಅನಪತ್ಯನಾದ. ಪರೀಕ್ಷಿತ್ ರಾಜ ಶಮೀಕ ಋಷಿಗಳ ಕೊರಳಿಗೆ ಸತ್ತ ಹಾವನ್ನು ಹಾಕಿ ಬ್ರಾಹ್ಮಣರ ಕುಮಾರರಿಂದ ಶಾಪಗ್ರಸ್ತನಾಗಿ ಅವನು ಸರ್ವಸಂಗವನ್ನೇ ಪರಿತ್ಯಾಗವನ್ನು ಮಾಡಿದ. ಹೀಗೆ ಬ್ರಾಹ್ಮಣರ ಅವಮಾನ ಅದು ಮಹಾ ಅನರ್ಥಕಾರಿ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅವಜ್ಞಾಯಾ ಫಲಂ ದೃಷ್ಟ್ವಾ ಸ್ವಯಂ ಭುಕ್ತ್ವಾಪಿ ಮೋಹಿತಾಃ. ಇನ್ ಕೆಲವರು ಇರ್ತಾರೆ, ಇಷ್ಟೆಲ್ಲ ಗೊತ್ತಿದ್ರೂ ಸಹಿತ ಬ್ರಾಹ್ಮಣರ ಅವಮಾನವನ್ನು ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರಂತೆ. ಸ್ವಪುಚ್ಛವತ್ ಸದಾ ಮತ್ತಾಹ. ಅವ್ರ ಬುದ್ಧಿ ಯಾವಾಗ ಅಂತಂದ್ರೆ, ಅಯ್ಯೋ ಇದನ್ನು ಓದಿದಾಗ ಕೇಳಿದಾಗ ಬ್ರಾಹ್ಮಣರ ಅವಮಾನ ಮಾಡಬಾರದು ಅಂತ. ಅವರ ಬುದ್ಧಿ ಹೇಗೆ ಅಂತಂದ್ರೆ, ನಾಯಿಯ ಬಾಲದಲ್ಲಿ ಊದುಗೊರಳೆಯನ್ನು ಹಾಕಿದರೆ ಅದು ಆವಾಗ ಮಾತ್ರ ಸಮನಾಗಿರ್ತದೆ, ತೆಗೆದು ಕೂಡಲೇ ಮತ್ತದು ಡೊಂಕಾಗೇ ಇರ್ತದೆ. ಹಾಗೆ ಅವರು ಬ್ರಾಹ್ಮಣರ ಅವಜ್ಞಾನವನ್ನ, ಅವಮಾನವನ್ನ, ತಿರಸ್ಕಾರವನ್ನ ಮಾಡ್ತಾ ನಾನಾ ವಿಧವಾಗಿರತಕ್ಕಂತಹ ದುಃಖವನ್ನೇ ಅನುಭವಿಸ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ನೋಡ್ತಾ ಇದ್ದೀರಿ, ಬ್ರಾಹ್ಮಣರ ಬಗ್ಗೆ ಭಯದಿಂದ ಯಾರೆಲ್ಲ ಸತ್ಕರ್ಮಗಳನ್ನೇ ಮಾಡಿದರು ಅಂತ. ಜ್ಞಾತವಾನಂಬರೀಷಶ್ಚ ಛಲತೋಪಿ ಚ ಕೋಪನಂ. ಅಂಬರೀಷ ಮಹಾರಾಜ, ದುರ್ವಾಸ ಮುನಿಗಳು ಉಪವಾಸ ಮಾಡಿ, ಏಕಾದಶಿ ಉಪವಾಸ ದ್ವಾದಶಿ ಪಾಲನೆಗಾಗಿ ಬಂದಾಗ ಅವರು ವಿಳಂಬದಿಂದ ಆಗಮಿಸಿದಾಗ ಎಲ್ಲ ಬ್ರಾಹ್ಮಣರ ಅನುಜ್ಞೆಯಂತೆ ಕೇವಲ ಅಭಕ್ಷಣೆ ನೀರನ್ನು ಪಾಲನೆ ಮಾಡಿದ್ದಕ್ಕಾಗಿ ಅವರು ಎಂತಹ ವ್ರತ, ಅದರಿಂದ ಛಲತೋಪಿಚ ಕೋಪನಂ, ಅದರಿಂದ ಅವನು ಅವರಿಂದ ಶಪ್ತನಾದ. ಆದರೆ ಭಗವಂತನ ಅನುಗ್ರಹದಿಂದ ಮತ್ತೆ ಆ ಬ್ರಾಹ್ಮಣರ ಅನುಗ್ರಹವನ್ನು ಕೂಡ ಅವನು ಪಡೆದ. ಆ ಸಂದರ್ಭದಲ್ಲಿ ಏನು ಮಾತನಾಡಲಿಕ್ಕೆ ಹೋಗಿಲ್ಲ ಭಯದಿಂದ. ಅವನಿಗೂ ಕೂಡ ಏಕಾದಶಿ ಉಪವಾಸ ವ್ರತ ಮಾಡಿದ ಫಲ ಇತ್ತು, ಸಿದ್ಧಿ ಇತ್ತು, ಅವನೂ ಕೂಡ ಶಾಪವನ್ನು ಕೊಡಬಹುದಾಗಿತ್ತು. ಆದರೆ ಬ್ರಾಹ್ಮಣರ ಅವಜ್ಞಾನ ಅವಮಾನ ಮಾಡಬಾರದು ಅಂತ ಸುಮ್ಮನೆ ಕುಳಿತಿದ್ದ. ಸೌಭರಿ ಮಹರ್ಷಿಗಳು ಒಂದು ದಿವಸ ನೀರಿನಲ್ಲಿ ತಪಶ್ಚರ್ಯ ಮಾಡ್ತಾ ಕುಳಿತುಕೊಂಡಾಗ ಎರಡು ಮೀನುಗಳು ಬಂದಾಗ ಅವುಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಶೃಂಗಾರದಿಂದ ವಿಹಾರ ಮಾಡ್ತಾ ಇದ್ದಾವೆ, ನಾನೂ ಒಂದು ಸ್ತ್ರೀಯನ್ನ ಪಡೆದು ನಾನೂ ವಿಹಾರ ಮಾಡಬೇಕು ಅಂತ ಅಪೇಕ್ಷೆ ಆಯಿತು. ಮಾಂಧಾತ ರಾಜನ ಪಟ್ಟಣಕ್ಕೆ ಬರ್ತಾರೆ. ಬಂದಾಗ ಆಗಲೇ ಅವರಿಗೆ 80 ವರ್ಷ ಮೀರಿ ಹೋಗಿತ್ತಂತೆ. ಆವಾಗ ಮದುವೆ ಆಗಬೇಕು ಅಂತ ಮನಸ್ಸಾಯ್ತಂತ ಅವರಿಗೆ.
ಆವಾಗ ಹೋಗಿ ಮಾಂಧಾತ ರಾಜನ ಹತ್ರ ಕೇಳಿದ್ರಂತೆ, ರಾಜ ನನಗೆ ಮದುವೆ ಆಗಬೇಕು ಅಂತ ಅಪೇಕ್ಷೆ ಆಗಿದೆ, ನನಗೊಂದು ಹೆಣ್ಣು ಕೊಡು ಅಂತ. ಯಾಕಂದ್ರೆ ಆಗಲೇ ಅವರಿಗೆ ಆವಾಗ ಅಂದ, ಇವ್ರಿಗಾಗಲೇ 80 ವರ್ಷ ವಯಸ್ಸಾಗಿದೆ, ನಾನೇನಾದರೂ ನನ್ನ ಮಕ್ಕಳಿಗೆ ಈ ರಾಜನ ಈ ಋಷಿಗಳನ್ನು ಮದುವೆ ಆಗು ಅಂತ ಹೇಳಿದ್ರೆ ನನ್ನ ಮಕ್ಕಳು ನಾನು ಒಲ್ಲೆ ನಾನು ಒಲ್ಲೆ ಅಂದುಬಿಡ್ತಾರೆ. ವಯಸ್ಸಾದ ಮುದುಕನನ್ನು ಯಾವ ಕನ್ಯೆ ತರುಣಿ ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ರಾಜ ವಿಚಾರ ಮಾಡಿದ, ನಾನು ಕೊಡುವುದಿಲ್ಲ ಅಂತ ಹೇಳಿದ್ರೆ ಇವರು ನನಗೆ ಶಾಪನೆ ಕೊಡ್ತಾರೆ, ನಾನು ಕೊಡ್ತೇನೆ ಅಂತ ಹೇಳಿದ್ರೆ ನನ್ನ ಮಕ್ಕಳು ನನ್ನ ಬೈಕೊಳ್ತಾರೆ, ಏನ್ ಮಾಡಬೇಕು? ಸಂಕಟಕ್ಕೊಳಗಾದ ರಾಜ ಋಷಿಗಳಿಗೆ ಹೇಳ್ದ, ನನ್ನ ಮಕ್ಕಳು ಅಂತಃಪುರದಲ್ಲಿದ್ದಾರೆ, ಅವರನ್ನು ಹೋಗಿ ಕೇಳಿ ಯಾರು ಮದುವೆ ಆಗ್ತಾರೋ ಅವರನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ. ರಾಜನ ಮನಸ್ಸಿನ ಅಂತರ್ಯ ಋಷಿಗಳ ತಪೋಬಲದಿಂದ ಗೊತ್ತಾಯಿತು. ಕೂಡಲೇ ಒಳ್ಳೆ ನವತರುಣರಾಗ್ಬಿಟ್ರಂತ. ತರುಣರಾದ ಕೂಡಲೇ ಅಲ್ಲಿ ಒಳಗೆ ಹೋದ ಕೂಡಲೇ ಎಲ್ಲ ಕನ್ಯೆಯರು ನಾನು ಮದುವೆ ಆಗ್ತೇನೆ ನಾನು ಮದುವೆ ಆಗ್ತೇನೆ ಅಂದ್ರಂತ. ಈಗ ಒಂದಲ್ಲ ಎರಡಲ್ಲ 50 ಕನ್ಯೆಯರನ್ನು ಮದುವೆ ಆದ್ರಂತ. 50 ಕನ್ಯೆಯರನ್ನು ಮದುವೆಯಾಗಿ ಎಲ್ಲರಲ್ಲೂ ಕೂಡ ಒಬ್ಬ 10 ಮಕ್ಕಳನ್ನು ಪಡೆದ್ರಂತ. ಅವರು 50 ಜನರಿಂದ 5,000 ಜನ ಆದರು. ಇದು ಮಾಂಧಾತ ರಾಜ ಏನು ಮಾಡಿದ, ನಾನು ಕೊಡುವುದಿಲ್ಲ ಅಂತ ಹೇಳಿಬಿಡ್ಬೋದಾಗಿತ್ತು. ಆದರೆ ಅವನೇನು ಹೇಳಿದ, ನಾನು ಬ್ರಾಹ್ಮಣರ ಶಾಪದ ಭಯದಿಂದ ನನ್ನ ಮಕ್ಕಳು ಯಾರು ಮದುವೆ ಆಗ್ತಾರೋ ನೀವು ಮದುವೆ ಆಗ್ರಿ ಅಂತ ಹೇಳಿ ಸುಮ್ಮನಾಗಿಬಿಟ್ಟ. ನೋಡ್ರಿ, ಇದು ಬ್ರಾಹ್ಮಣರ ಅವಜ್ಞಾನವನ್ನು ತಿರಸ್ಕಾರ ಮಾಡಿದ್ರೆ ಮಹಾ ಅನರ್ಥವನ್ನೇ ಅವನು ಅನುಭವಿಸ್ತಾ ಇದ್ದ. ಇಷ್ಟೇ ಯಾಕೆ ವಿಪ್ರ ಮಹಾತ್ಮೆಯನ್ನು ಬ್ರಾಹ್ಮಣರ ಮಹಾತ್ಮೆ ಹೇಳ್ತೇನೆ ಅಂತಾನೆ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ರುಕ್ಮಿಣಿಯನ್ನ ಮದುವೆ ಆಗುವಾಗ ರುಕ್ಮಿಣಿ ದೇವಿ ಪತ್ರವನ್ನು ಬರೆದು ಕಳಿಸಿದರೆ ಆ ಪತ್ರ ಬ್ರಾಹ್ಮಣರು ತಂದು ಕೊಟ್ಟರೆ ಆ ಬ್ರಾಹ್ಮಣರ ಮಾತಿಗೆ ಏನೂ ವಿಚಾರವನ್ನು ಮಾಡದೆ ಪರಮಾತ್ಮ ಓಡೋಡಿ ಬಂದು ಕೃಷ್ಣ ರುಕ್ಮಿಣಿಯನ್ನ ಎತ್ತಿಕೊಂಡು ಬಂದು ಮದುವೆಯನ್ನ ಆಗಿದ್ದಾನೆ. ಹೀಗೆ ರುಕ್ಮಿಣಿ ಸಹಿತ ಕೃಷ್ಣೋ ರಥಂ ಸ್ವಯಮುವಾಹಯ. ಹೀಗೆ ಬ್ರಾಹ್ಮಣರ ವಿಶೇಷವಾದ ಮಹತ್ವವನ್ನ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಮಾಡಿ ತೋರಿಸಿದ್ದಾನೆ. ಅದರಿಂದ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಭಗವಂತನನ್ನ ಕಾಣ್ರಿ ಅಂತನ್ನೋದನ್ನು ಪರಮಾತ್ಮ ಇಲ್ಲಿ ತೋರಿಸಿಕೊಡ್ತಾ ಇದ್ದಾನೆ. ಹೀಗೆ ಭಗವಂತನ ಅನುಗ್ರಹ ವಿಶೇಷವಾಗಿ ಆಗಬೇಕು ಅಂತಾಗಿದ್ದರೆ ಅದು ಬ್ರಾಹ್ಮಣರ ಅನುಗ್ರಹದಿಂದ ಅಂತನ್ನೋದನ್ನ ವಿಚಾರವನ್ನು ವಿಶೇಷವಾಗಿ ತಿಳಿಸ್ತಾ, ಅದಕ್ಕೆ ನೀವೇನೇ ಸತ್ಕರ್ಮಗಳನ್ನು ಮಾಡ್ರಿ, ದಾನಾದಿಗಳನ್ನು ಮಾಡ್ರಿ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತ ಪುರುಷ ಸೂಕ್ತದಲ್ಲೇ ಹೇಳಿದೆ. ಅಂತಹ ಬ್ರಾಹ್ಮಣರ ಅಧಿಷ್ಠಾನದಲ್ಲಿ ಭಗವಂತನನ್ನ ಆರಾಧನೆಯನ್ನು ಮಾಡ್ರಿ ಅಂತನ್ನೋ ವಿಚಾರವನ್ನ ತಿಳಿಸ್ತಾರೆ. ಹೀಗೆ ತಿಳಿಸ್ತಾ ಕರ್ಮದ ವೈಚಿತ್ರದ ಮಹಿಮೆಯನ್ನ ತಿಳಿಸ್ತಾರೆ.
ಇದೇ ರೀತಿಯಾಗಿ ಸಂವರ್ತಕ ಎನ್ನುವಂತಹ ಒಬ್ಬ ಬ್ರಾಹ್ಮಣ ಸೂತರಲ್ಲಿ ಶೌನಕಾದಿ ಋಷಿಗಳು ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ ನಾನಾ ವಿಧವಾದ ಪ್ರಶ್ನೆಗಳನ್ನು ಮಾಡ್ತಾರೆ. ಅವರು ಮಾಡುವಾಗ ಎಲ್ಲ ಮೋಕ್ಷಾದಿ ಪುರುಷಾರ್ಥಿಗಳಿಗೆ ನೀವೆಲ್ಲ ಹೇಳಿಬಿಟ್ಟಿದ್ದೀರಿ, ಆದರೂ ಕೂಡ ನನಗೆ ಒಂದು ಪ್ರಶ್ನೆ, ನನಗೊಂದು ಇವತ್ತು ನಮ್ಮ ಜನ್ಮದಲ್ಲಿ ನಮಗೆ ನಾವು ಲೋಕದಲ್ಲಿ ಕಾಣ್ತೇವೆ, ಪಾಪ ಅಪಿ ನರಾದೃಶ್ಯಂತೆ ಸುಖಿನೋ ಭುವಿ. ಇವತ್ತು ಮಹಾಪಾಪಿಷ್ಟರು, ಧರ್ಮ ಆಚರಣೆ ಇಲ್ಲವೇ ಇಲ್ಲ ಅಂಥವರು ಆರಾಮಾಗಿರ್ತಾರೆ, ಸುಖಿಗಳಾಗಿರ್ತಾರೆ. ಧರ್ಮ ಆಚಾರ ವಿಚಾರ ಅಂತ ಅನ್ಕೊಂಡವರು ನಾನಾ ವಿಧವಾಗಿರ್ತಕ್ಕಂಥ ದುಃಖಗಳನ್ನ ಕ್ಲೇಶಗಳನ್ನ ಅನುಭವಿಸ್ತಲೇ ಇರ್ತಾರೆ. ಇದೊಂದು ಹೇಗೆ ತಿಳ್ಕೊಳ್ಳೋದು? ಕೇಚಿಚ್ಚ ದುಃಖಿನ ಸೂತ ತತ್ಕಥಂ ಕರ್ಮಣಾಂ ಗತಿ, ಇದು ಕರ್ಮದ ಗತಿ ಹೇಗೆ ಅಂತ ಕೇಳಿದಾಗ ಸೂತರು ಹೇಳ್ತಾರೆ, ಇದೇ ನೋಡಪ್ಪ ಭಗವಂತನ ಇದು ವಿಷ್ಣು ರಹಸ್ಯ ಅಂತ ತಿಳಿ ಅಂತ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಕೆಲವರೆಲ್ಲ ಏಕದ್ವಿತ್ರಿಚತುರ್ಭಾರ್ಯ ನಾನಾ ವಿಧವಾಗಿರ್ತಕ್ಕಂಥ ಭೋಗಗಳನ್ನು ಅನುಭವಿಸುವವರಿದ್ದಾರೆ. ಕೆಲವರು ಒಂದು ಹೆಂಡತಿ, ಎರಡು ಹೆಂಡತಿ, ಮೂರು ಹೆಂಡತಿ, ಬಹುಪತ್ನಿಯರನ್ನು ಹೊಂದಿ ಸುಖವನ್ನು ಪಡುವವರಿದ್ದಾರೆ. ಸಾಮಾನ್ಯ ನಾರೀ ಭೋಗಾಶ್ಚ, ಇನ್ನು ಕೆಲವರು ಏಕಪತ್ನ್ಯಶ್ಚ. ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ಭೋಗವನ್ನ ಪಡ್ತಕ್ಕಂಥವರಿದ್ದಾರೆ. ಹೀಗೆ ಇದಕ್ಕೆಲ್ಲ ಕಾರಣ ಅವರವರು ಮಾಡಿರತಕ್ಕಂತಹ ಜನ್ಮಾಂತರದಲ್ಲಿ ಮಾಡಿರತಕ್ಕಂತಹ ಕರ್ಮಗಳೇ ಇದಕ್ಕೆ ಕಾರಣ. ಪ್ರಾಣ ಏವ ಹಿ ಸರ್ವೇಷಾಂ ಮುಕ್ತ ನಾಮ ಭಯತ್ರತು. ಅದಕ್ಕೋಸ್ಕರವಾಗಿ ನಾವು ಪ್ರತಿಕೂಲ ಕಾರ್ಯಗಳನ್ನು ಮಾಡಿದರೆ ನಮಗೆ ಪಾಪವೇ ಸಂಭವಿಸ್ತದೆ. ಅನುಕೂಲಕರವಾಗಿರತಕ್ಕಂತಹ ಕರ್ಮಗಳನ್ನು ಮಾಡಿದರೆ ಅದು ಪುಣ್ಯವೇ ಕಾರಣವಾಗತ್ತೆ. ಹೀಗೆ ಆ ವಿಚಾರವನ್ನ ತಿಳಿಸ್ತಾ, ಬಲವತ್ಕ್ರಿಯಮಾಣೇನ ಸಂಚಿತಾನ್ಯಪಿ ಕಾನಿಚಿತ್, ಮನುಷ್ಯನಿಗೆ ಈ ಕರ್ಮ ಸಂಚಿತ, ಆಗಾಮಿ, ಪ್ರಾರಬ್ಧ ಅಂತ ಮೂರು ವಿಧವಾಗಿರತಕ್ಕಂತಹ ಕರ್ಮಗಳು ಇವನನ್ನು ಸುತ್ತುವರಿತಾ ಇರ್ತಾವೆ. ಕೆಲವೊಂದು ಸಂದರ್ಭಗಳಲ್ಲಿ ದುರ್ಬಲವಾಗಿರತಕ್ಕಂತಹ ಕರ್ಮಗಳು ಪ್ರಬಲದಿಂದ ನಾಶ ಹೊಂದುತ್ತವೆ. ಕೆಲವೊಮ್ಮೆ ಪ್ರಬಲವಾದ ಕರ್ಮಗಳಿಂದ ದುರ್ಬಲವಾದದ್ದು, ಪ್ರಬಲ ಕರ್ಮ ಇರ್ತದೆ, ಆದರೆ ದುಃಖವನ್ನು ಅನುಭವಿಸಬೇಕಾದದ್ದು ಸ್ವಲ್ಪದರಲ್ಲಿ ಅದು ಪರಿಹಾರವಾಗತ್ತೆ.